ಹಾಯ್ ಎಲ್ಲರಿಗೂ ನಮಸ್ಕಾರ. Kalpataru ನಮ್ಮ ಮನೆ ಅಡುಗೆಗೆ ಸ್ವಾಗತ. ಇವತ್ತೊಂದು ಸೂಪರಾಗಿರೋ ಒಂದು ನಿಪ್ಪಟ್ಟು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಒಂದು ಮೂರು ಲೋಟ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಲೋಟ ಕಡಲೆ ಹಿಟ್ಟು, ಒಂದು ಲೋಟ ಕಡಲೆ ಬೀಜ, ಒಂದು ಮುಕ್ಕಾಲು ಬೀಜ ಕ ಆಮೇಲೆ ನೆಕ್ಸ್ಟು ಅರ್ಧ ಹುರ್ಗಡ್ಲೆ, ಒಂದು ಕಾಲು ಟೀಸ್ ಕಾಲು ಲೋಟದಷ್ಟು ಎಳ್ಳು ತೊಗೊಂಡಿದ್ದೀನಿ. ಬನ್ನಿ ಈಗ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ನೆಕ್ಸ್ಟ್ ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ನೆಕ್ಸ್ಟು ಇದಕ್ಕೆ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಮಿಕ್ಸಿಗೆ ಹಾಕಿ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಇದನ್ನು ಹಾಕ್ಕೊಳ್ಳೋಣ ಮಿಕ್ಸಿಗೆ ಜಾರ್ಗೆ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇವಾಗ ತೊಳೆದು ಒಣಗಿಸಿ ಸ್ವಲ್ಪ ನೀರೆಲ್ಲ ಡ್ರೈ ಆಗಿರೋವಂಥದ್ದನ್ನು ತೊಗೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಇದನ್ನು ಸ್ವಲ್ಪ ಅದಕ್ಕೊಂಚೂರು ಜೀರಿಗೆ ಹಾಕ್ಕೋಬೇಕಾಗತ್ತೆ. ಜೀರಿಗೆ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕಾಗತ್ತೆ ಇದನ್ನು. ಫಸ್ಟು ಇದು ಮೆಣಸಿನ್ಕಾಯಿ ಕರ್ಬೇವಿನ ಸೊಪ್ಪನ್ನೇ ಫಸ್ಟು ತರಿ ತರಿಯಾಗಿ ರುಬ್ಕೊಂಬಿಡೋಣ. ಈ ಥರ ತರಿ ತರಿಯಾಗಿ ರುಬ್ಕೊಂಬಿಟ್ಟು ನೆಕ್ಸ್ಟ್ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಒಂದು ಪಾತ್ರೆಗೆ ಹಾಕೊಂಡ ನಂತರ ನೆಕ್ಸ್ಟ್ ನಾವು ಇದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಮೆಸರ್ಮೆಂಟಲ್ಲಿ ಮೂರು ಲೋಟ ಅಕ್ಕಿ ಹಿಟ್ಟು ಮತ್ತು ಒಂದು ಲೋಟ ಕಡಲೆ ಹಿಟ್ಟು, ನೆಕ್ಸ್ಟು ಒಂದು ಲೋಟ ಇದು ಉರ್ ಇದು ಇದು ಎಳ್ಳು ಎಲ್ಲ ಹಾಕ್ಕೊಂಡು ನೋಡಿರಿ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಕಡಲೆ ಹಿಟ್ಟು ಹಾಕಿದ ನಂತರ ನೆಕ್ಸ್ಟು ಎಳ್ಳು ಹಾಕ್ತಾಯಿದ್ದೀನಿ. ಎಳ್ಳು ಹಾಕಿ ನೆಕ್ಸ್ಟು ಇದನ್ನು ಎಲ್ಲ ಮಿಕ್ಸಿ ಜಾರ್ಗಲ್ಲಿ ನೆಕ್ಸ್ಟ್ ಬನ್ನಿ. ನೆಕ್ಸ್ಟ್ ಕಡಲೆ ಬೀಜನ ಹುರ್ದು ಇದು ಮಾಡ್ಕೊಂಡಿರೋದನ್ನು ಕಡಲೆ ಬೀಜ ಹುರಿದು ಇಟ್ಕೋಬೇಕು. ನೆಕ್ಸ್ಟ್ ಹುರ್ಗಡ್ಲೆ ಇದು ಎರಡನ್ನೂ ಸ್ವಲ್ಪ ತರಿ ತರಿಯಾಗಿ ದಪ್ಪ ದಪ್ಪ ರುಬ್ಕೊಂಬರ್ಬೇಕು. ಬೀಜ ಬೀಜ ಸಿಗ್ತಾ ಇರಬೇಕು, ಆ ಥರ ಇರಬೇಕು. ದಪ್ಪ ದಪ್ಪ ರುಬ್ಕೊಂಡು ಈ ಥರ ಇಟ್ಕೋಬೇಕು. ಬನ್ನಿ ನೆಕ್ಸ್ಟು ನಾವು ಇದನ್ನು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಲ್ಲ ಇದಕ್ಕೆ ಹಾಕ್ಕೊಳ್ಳೋಣ. ಇದಕ್ಕೆ ಹಾಕ್ಕೊಂಡು ನೆಕ್ಸ್ಟು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಬನ್ನಿ ಈಗ ಒಂಚೂರು ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಅಜ್ವಾಯಿನು ಎರಡು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಸ್ವಲ್ಪ ಇದು ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ. ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ ಪುಡಿ ಒಂದು ಎರಡು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಬನ್ನಿ ಇದಕ್ಕೊಂದು ಸ್ವಲ್ಪ ಬಿಸಿ ಕಾದಿರೋ ಎಣ್ಣೆನ ಇದು ಹಾಕ್ಕೊಳ್ಳೋಣ. ಒಂಚೂರು ಚಿರೋಟಿ ರವೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ ಅಂತ. ನೆಕ್ಸ್ಟ್ ನೋಡಿ ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿ. ಸ್ವಲ್ಪ ಬಿಸಿ ಎಣ್ಣೆ ಹಾಕ್ಕೊಳ್ಳೋಣ. ಬಿಸಿ ಎಣ್ಣೆ ಹಾಕ್ಕೊಂಡು ನಾವು ಕಲಸಿ ಸಾಫ್ಟಾಗಿ ಕಲಸಿಟ್ಕೋಬೇಕಾಗತ್ತೆ. ಒಂದು ಬಿಸಿ ಬಿಸಿ ಎಣ್ಣೆ ಒಂದು ಎರಡು ಟೇಬಲ್ ಸ್ಪೂನಷ್ಟು, ಒಂದು ಸೌಟು ಎರಡು ಸೌಟಷ್ಟು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲ ಕ್ಲೀನಾಗಿ ಇದಾಗೋಂಗೆ. ನೆಕ್ಸ್ಟ್ ಸ್ವಲ್ಪ ನೀರು ನೀರು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಇನ್ನೂ ಸ್ವಲ್ಪ ಗಟ್ಟಿ ಇರಬಾರ್ದು, ಸ್ವಲ್ಪ ಮೆದುವಾಗಿ ಇರಬೇಕು. ಆ ಥರ ಅದಕ್ಕೆ ಕಲಿಸ್ಕೋಬೇಕು ನಾವು ಇದನ್ನು. ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿಬಿಡೋಣ. ಈಗ ಮಿಕ್ಸ್ ಮಾಡಿಬಿಟ್ಟು ಚಪಾತಿ ಹಿಟ್ಟಿದೆಯಲ್ಲ ಹಿಟ್ಟಿರುತ್ತಲ್ಲ ಆ ಥರ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋಬೇಕಾಗ್ತದೆ. ನಾವು ಪೂರಿ ಹಿಟ್ಟು ಥರ ಗಟ್ಟಿ ಕಲಿಸ್ಕೋಬಾರ್ದು, ಇಲ್ಲಾಂದರೆ ಇದು ನಿಪ್ಪಟ್ಟು ಕ್ರಿಸ್ಪಿಯಾಗಿ ಬರೋದಿಲ್ಲ. ನೋಡಿ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಬಿಡೋಣ ಎಲ್ಲ ಮಿಕ್ಸ್ ಮಾಡಿ.
ಎಲ್ಲ ಕ್ಲೀನಾಗೆಲ್ಲ ಮಿಕ್ಸ್ ಆಗಬೇಕೆಲ್ಲ. ಮೆಣಸಿನ ಪುಡಿ, ಮೆಣಸಿಂದು ಹಾಕಿರ್ತೀವಲ್ಲ ಅದು ತರಿ ತರಿಯಾಗಿ ರುಬ್ಬಿರೋದು, ಕಡಲೆ ಬೀಜ, ಕಡಲೆ, ಎಳ್ಳು, ಆಮೇಲೆಲ್ಲ ಸ್ವಲ್ಪ ಚಿರೋಟಿ ರವೆ ಹಾಕ್ಕೊಳ್ಬೇಕು. ಒಂದು ಕಾಲು ಟೀ ಸ್ಪೂನಷ್ಟು ಚಿರೋಟಿ ರವೆ ಹಾಕಿದ್ರೆ ಕ್ರಿಸ್ಪಿಯಾಗಿ ಬರುತ್ತೆ. ಇದನ್ನೆಲ್ಲ ನೋಡಿ ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಹಿಂಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ನೆಕ್ಸ್ಟು ಕಲಿಸ್ಕೋಬೇಕು. ಎಲ್ಲ ಕ್ಲೀನಾಗಿ ಹೊಂದ್ಕೊಳ್ಳುತ್ತೆ ಅವಾಗೆಲ್ಲ ಕಲಸೋದಕ್ಕೆ. ಹಿಂಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ನಾವು ಕಲಸಿಟ್ಕೊಳ್ಳೋಣ. ಎಲ್ಲ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಹಿಂಗೆ ಎಣ್ಣೆ ಇದೆಲ್ಲ ಹಾಕಿರ್ತೀವಲ್ಲ ಬಿಸಿ ಎಣ್ಣೆ, ಅದೆಲ್ಲ ಮಿಕ್ಸ್ ಆಗಬೇಕು. ಈ ಥರ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟನ್ನ ಅದಕ್ಕೆ ಸಾಫ್ಟಾಗಿ ಕಲಿಸ್ಕೋಬೇಕಾಗತ್ತೆ. ನಾವು ನಿಪ್ಪಟ್ಟು ಮಾಡಿಟ್ಕೊಂಬಿಟ್ರೆ ಚೆನ್ನಾಗಿರುತ್ತೆ ಇದು. ಹೋಗ್ತಾ ಬರ್ತಾ ತಿನ್ನೋದಕ್ಕೆ ಹಬ್ಬದ ಟೈಮಲ್ಲಿ ಸೈಡಲ್ಲಿ ಏನಾದ್ರು ಬೇಜಾರಾದಾಗ ಕಾಫಿ ಟೀಗೆ ತಿನ್ನೋಕ್ಕೆ ಚೆನ್ನಾಗಿರ್ತದೆ ಇದು. ಇಟ್ಕೊಂಡು ಮಾಡಿ ಇಟ್ಕೊಂಡ್ರೆ ಡಬ್ಬದಲ್ಲಿ ಎಲ್ಲ ಸಾಫ್ಟಾಗಿ ಇದು ಮಾಡ್ಕೊಂಡು ಹಿಂಗೆ ಒಂದು ಪ್ಲಾಸ್ಟಿಕ್ ಪೇಪರ್ನಲ್ಲಿ ಮೇಲೆ ಹಿಂಗೆ ಎಲ್ಲ ತಟ್ಕೊಳ್ಳೋಣ. ಹಿಂಗೆ ಕ್ಲೀನಾಗಿ ಒಂದೇ ಆಕಾರಕ್ಕೆ ಬರೋಂಗೆ ತಟ್ಕೊಂಡು, ತೀರಾ ದಪ್ಪನೂ ಇರಬಾರ್ದು, ತೀರಾ ತೆಳುಗೂ ಇರಬಾರ್ದು, ಆ ಥರ ತಟ್ಕೊಂಡು ಎಲ್ಲ ನಾವು ಇಟ್ಕೊಂಡು ಎಣ್ಣೆಲಿ ಕರ್ಕೋಬೇಕಾಗತ್ತೆ. ನೋಡಿ ಈ ಥರ ತಟ್ ಕೈಯಲ್ಲೂ ತಟ್ಕೋಬೋದು. ನೋಡಿ ಈ ಥರ ತಟ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ರೆಡಿ ಮಾಡಿ ಇಟ್ಕೊಂಡು ನಾವು ಒಂದೊಂದೇ ಎಲ್ಲ ಕಟ್ ಇದು ಬಿಟ್ಕೊಂಡು ಬರೋಣ. ಈಗ ಎಣ್ಣೆ ಕಾದಿದೆ. ಈಗ ಬಾಣಲಿಲಿ ಎಣ್ಣೆ ಇಟ್ಕೊಂಡು ಒಂದು ಎರಡು ಮೂರಷ್ಟು ಹಾಕ್ಕೊಂಡು ನಿಧಾನಕ್ಕೆ ಫಸ್ಟ್ ಸ್ವಲ್ಪ ಚೆನ್ನಾಗಿ ಬೇಯೋವರೆಗೂ ಸೌಟು ಹಾಕ್ಬಾರ್ದು ತಿರುಗ್ಸೋಕ್ಕೆ. ಸ್ವಲ್ಪ ಬೆಂದಾದಮೇಲೆ ಸಣ್ಣ ಉರಿನಲ್ಲಿ, ಮೀಡಿಯಮ್ ಉರಿನಲ್ಲಿ ಇಟ್ಕೋಬೇಕು. ಯಾವಾಗಲೂ ಹೈ ಫ್ಲೇಮ್ ಇರಬಾರ್ದು ಇದು ಚಿರೋಟಿ ಇದು ಸಾರಿ ನಿಪ್ಪಟ್ಟಿಗೆ. ನೋಡಿ ಹಿಂಗೆ ಚೆನ್ನಾಗಿ ಹಿಂಗೆ ಕ್ರಿಸ್ಪಿಯಾಗಿ ಬರುತ್ತೆ. ಹಿಂಗೆ ಹಿಂಗೆ ಮಾಡಿ ಎಲ್ಲ ಕರ್ದು ಇಟ್ಕೋಬೇಕು. ಹಿಂಗೆ ಕೆಂಪಗೆ ಒಂಬಣ್ಣ ಬರೋ ಅಷ್ಟು ತನಕ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ ಮಾತ್ರ ತಿನ್ನೋದಕ್ಕೆ. ಹಬ್ಬದ ಟೈಮಲ್ಲಿ ಊಟದ ಜೊತೆ ತಿನ್ನೋದಕ್ಕೆ, ಸೈಡಿಗೆ ಟೈಮ್ ಪಾಸ್ಗೆ ಹೋಗ್ತಾ ಬರ್ತಾ ತಿನ್ನೋದಕ್ಕೆ ಮಕ್ಕಳಿಗೆ ಎಲ್ಲರಿಗೂ ಸಹ ಇಷ್ಟ ಆಗುತ್ತೆ ಇದು. ನೋಡಿ ಈ ಥರ ಎಲ್ಲ ಒಂಬಣ್ಣಕ್ಕೆ ಬಂದಿದೆ ಎಷ್ಟು ಚೆನ್ನಾಗಿ. ಈ ಥರ ನಾವು ಕರ್ದಿಟ್ಕೋಬೇಕಾಗತ್ತೆ ಹಿಂಗೆ ನಿಪ್ಪಟ್ಟನ್ನ. ಈ ಥರ ಎಲ್ಲ ಕರ್ದಿಟ್ಕೊಂಡ್ರೆ ನಿಪ್ಪಟ್ಟು ರೆಡಿ ಆಯಿತು ಅಂತ. ಸಿಮ್ ಉರಿನಲ್ಲಿ ಇಟ್ಕೋ, ಸಣ್ಣ ಉರಿನಲ್ಲಿ, ಮೀಡಿಯಮ್ ಉರಿನಲ್ಲಿ ಇಟ್ಕೋಬೇಕು ನಾವು ಇದು ನಿಪ್ಪಟ್ಟು ಕರಿಬೇಕಾರೆ. ಇಲ್ಲಾಂದರೆ ಒಳಗೆ ಹಸಿ ಹಸಿ ಇರುತ್ತೆ. ಹಿಂಗೆ ಎಲ್ಲ ಕರ್ಕೊಂಡ್ಬಿಟ್ಟು ರೆಡಿ ಆಗಿಬಿಡುತ್ತೆ. ಖಂಡಿತ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಖಂಡಿತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೊಸ ಹೊಸ ಅಡುಗೆಗಳನ್ನ ಖಂಡಿತ ನಾವು ತೋರಿಸ್ತಾ ಇರ್ತೀವಿ. ನೀವು ನೋ ಫಸ್ಟ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮ್ಮದು ಫಸ್ಟ್ ಬರ್ತಾ ಇರ್ತದೆ ನಾವು ಮಾಡಿರೋ ವೀಡಿಯೋಗಳೆಲ್ಲ. ಮರೀದಂಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಈ ಥರ ತುಂಬ ಚೆನ್ನಾಗಿರ್ತದೆ. ಎಲ್ಲ ನಿಪ್ಪಟ್ಟು ಕರೆದಿಟ್ಕೊಂಡಿದ್ದೀನಿ. ಈ ಥರ ತುಂಬ ಸಖತ್ತಾಗಿರುತ್ತೆ ಹಬ್ಬಗಳಲ್ಲಿ ಎಲ್ಲ ಮಾಡಿ ಇಟ್ಕೊಳ್ಳೋದಕ್ಕೆ. ಬನ್ನಿ ಈಗ ಎಲ್ಲ ತಗ್ ಕರ್ದಾಯಿತು. ನೋಡಿ ಈ ಥರ ಎಲ್ಲ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ. ಖಂಡಿತ ಮಾಡ್ಕೊಳ್ಳಿ, ಟ್ರೈ ಮಾಡಿ.